ಹೌದು ಹೌದು, ಜಾಡಿಸ್ರು. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಆ ಹುಡುಗಿ ನೆನಪಿನಾಗ 90 ಕುಡಿದು ಉಪ್ಪಿನಕಾಯಿ ನೆಕ್ಕಿದ್ರ ಅದಕ್ಕಿಂತ ಬಲು ಚಂದ ಗೆಳತಿ, ಅದಕ್ಕಿಂತ. ಆಯ್ತಾಯ್ತು, ನೀ ಚಂದಾಗೆ ನಿಲ್ಲ ಅಲ್ಲಿ. ನಿಜವಾಗ್ಲೂ ಅದ್ಭುತವಾದ ಗೀತೆಗಳನ್ನ ಹೇಳಿದ್ರು. ಎಂತೆಂತ ಹಾಡುಗಳು ಬಂದು ರೀ. ಮೊದಲಿನ ಕಾಲದ ಹಾಡುಗಳಿಗೂ ಈಗಿನ ಕಾಲದ ಹಾಡುಗಳಿಗೂ ಅಜಗಜಾಂತರ ವ್ಯತ್ಯಾಸ. ಮೊದಲು ಬರ್ತಿದ್ರೆ ಹಾಡುಗಳು ಎಂತೆಂತ ಹಾಡುಗಳು ಮೊದಲಿನ ಹಾಡುಗಳು. ಮೆಲ್ಲು ಸೀರೆ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾನ. ಈಗ ಬಂದ್ರೆ ಹಾಡುಗಳು ಎಂತಾವ? ಯಾರಿಟ್ಟರಿ ಚುಕ್ಕಿ? ಅವ್ರ ಅಪ್ಪರ ಇಟ್ಟಿರ್ತಾನ, ಅವ್ರ ಅವ್ವರ ಇಟ್ಟಿರ್ತಾಳ, ಅದೇ ಕೇಳ್ಬೇಕ್ರಿ. ಇನ್ನು ಮೊದಲು ಬರ್ತಿದ್ರೆ ಹಾಡುಗಳು, ಅಮರ ಮಧುರ ಪ್ರೇಮ ನೀ ಬಾ ಬೇಗ ಚಂದ ಮಾಮ, ಬಾ ಬೇಗ ಚಂದ ಮಾಮ. ಈಗ ಬಂದ್ರೆ ಹಾಡುಗಳು ಎಂತಾವ? ತೂ ಅಂತ ಉಗಿದ್ರು ನನ್ನ ನಿನ್ನ ಪ್ರೀತಿ ಮಾಡುತ್ತೀನಿ, ಮೆಟ್ಟ ಹರಿಯುವಂಗ ಹೊಡೆದ್ರು ನಿನ್ನ ಪ್ರೀತಿ ಮಾಡುತ್ತೀನಿ, ಮೆಟ್ಟ ಹರಿದ್ರು ಬಿಡಂಗಿಲ್ಲ ಅಂತರ್ಲು. ಇನ್ನು ಮೊದಲು ಬರ್ತಿದ್ರೆ ಹಾಡುಗಳು, ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕನ್ನಡ ಕಂದನ ಕರೆಯೋದೇ, ಅ ಆ ಇ. ಈಗ ಬಂದ್ರಿ ಹಾಡುಗಳು ಸ್ವಲ್ಪ ಹೇಳಿದ್ರೆ ಸಾಕು, ಪಿಕ್ಚರ್ 100 ಡೇಸ್. ಯಾವ್ದಂದ್ರಿ? ಹಳ್ಳಿ ಮೇಷ್ಟ್ರಿ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ, ಅ ಆ ಇ ಈ ಉ ಊ A A I O O ಔ ಅಮ್ಮ. ಇನ್ನೊಂದ್ ಸ್ವಲ್ಪ ಎಳಿಬೇಕದ್ನ, ಅಮ್ಮ, ಇನ್ನೊಂದ್ ಸ್ವಲ್ಪ ಅಮ್ಮ. ಪಿಕ್ಚರ್ 100 ಡೇಸ್ ರೀ. ಮೊದಲು ಬರ್ತವ್ರಿ ಮತ್ತೆ ಹಾಡುಗಳು. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದಾಸೆ ಚೆಲ್ಲಿ. ಈಗ ಬಂದ್ರೆ ಹಾಡುಗಳು ಎಲ್ಲರೂ ಹಾಡ್ತಾರ, ಸಣ್ಣ ಹುಡುಗರು ಸಹಿತ ಹಾಡ್ತಾರೆ. ಎಂತ ಹಾಡಿದ್ರಿ? ಜೀವನ ಟಾನಿಕ್ ಪಾಟಿ. ಏನ್ ಸಿಂಗರ್ ಅದಾರ ಇಲ್ಲಿ? ಜೀವನ ಟಾನಿಕ್ ಬಾಟ್ಲಿ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ತ್ರಾಸಕತಿ ಯಾಕತಿ. ಗಣಪತಿ ಹಬ್ಬದಾಗ ಹೊಟ್ಟಿ ಹುರಿ ಅಂತ ತಿಂದಾನ, ಅದಕ್ಕೆ ಆಗೈತಿ. ಇನ್ನು ಮತ್ತೆ ಬಂದ್ರಿ ಲಕ್ಸ್ ಸೋಪು ಹಾಕೊಂಡ್ ಜಳಕ ಮಾಡಿ.
ಲಕ್ಸ್ ಸೋಪು ಹಾಕೊಂಡ್ ಜಳಕ ಮಾಡಿ ಬಸಣ್ಣಿ ಬಸಣ್ಣಿ ಮುದೋಳಕ್ಕ ಆಲ್ಗುಂಡಿಗೆ ಸ್ಟೇಜ್ ಮುಂದ ಸ್ಟೇಜ್ ಮಗ್ಗಲಕ್ಕ ನನ್ನ ಬಾಜುಕ ನನ್ನ ತಬಕು. ಅಣ್ಣ ಮುಂದಿನ ವರ್ಷ ಭಾಷಾಬಾಯಿ ಕ್ಯಾನ್ಸಲ್ ಎಲ್ಲ ಇವ. ನೋಡ್ರಿ ಎಷ್ಟು ಚಂದ ಅದಾವ. ಲವ್ ಆತು ಮಣ್ಣಿ ಹಾಕಿದ ಕೈ ಮುಗಿತೀನಿ ಬಾ ಸುಮ್ಳ ಸುರ್ಸ್ಕೊಂಡ ಬಾ. ಎಂತೆಂತ ಹಾಡುಗಳ್ರಿ ಮೊದಲಿನ ಕಾಲದ ಜನಪದ ಹಾಡುಗಳು, ಈಗಿನ ಕಾಲದ ಜನಪದ ಹಾಡುಗಳು. ಅದ್ಭುತವಾಗಿ ಉದಾಹರಣೆ ಕೊಟ್ರು ಮಹಾನ್ಯ ಅವರು. ಮೊದಲು ಬರ್ತಿದ್ರಿ ಹಾಡು, ನಾವು ನೀವೆಲ್ಲ ಸಣ್ಣಾಗಿರ್ತಾಗೆಲ್ಲ ನಮ್ಮ ಅಜ್ಜಿಗಳು ಹೇಳ್ಕೊಡ್ತಿದ್ರು ಮೂಲ ಜನಪದಗಳು. ಅತ್ತಿ ಕಾಳ ಬತ್ತಿ ಕಾಳ ಬವನರ ಬಸನರ ಕೈ ಕೈ ಜೋಡ್ ಕೈ ಪಂಚಂ ಪಗಡಂ ತಾಳಂ ಗೆಜ್ಜಂ ಪಡಲ್ ಕಾಗಿ ಕಾಗಿ ಕೌ ಯಾರ್ ಬಂದಾರೋ ಮಾ ಬಂದಾನೋ ಏನ್ ತಂದಾನೋ ಹಂಡೆದಂತ ಹಂಗೆ ಬಂದು ಮಾಮ ಮಾಮ ಮಾತಾಡು ಮಾವಿನ ಗಿಡಕ್ಕೆ ಜೋತಾಡು ಮಾವಿನ ಟ್ಯಾಂಗಿ ಮುರಿತು. ಜೀಪ್ ಹಾಕುದಿ ಮೊದಲದು, ಆಮೇಲೆ ಮಾಮನ್ ಮೊದಲು ಬರ್ತದೆ ಜನಪದ ಹಾಡುಗಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ಅಮ್ಮ ಮರಳಿ ಬರುವಳೇನೋ. ಈಗ ಬಂದ್ರಿ ಜನಪದ ಹಾಡುಗಳು ಎಂತಾವು? ನಡೂರಾಗ ತರ್ತನ ಬಿಟ್ಟರ ನಿಮ್ಮಪ್ಪ ಯಾರ ಅಂಜಿಕೆ ಹಾಡಕರಿ ಬಿಡ್ರಿ. ಇನ್ ಮುಂದಿನ ಆಡ್ತಾವಪ್ಪ. ಹೌದು ಹೌದು ಜಾಡಿಸ್ರ. ಇನ್ನು ಮೊದಲೇ ಬರ್ತದೆ ಜನಪದ ಹಾಡುಗಳು. ಚೆನ್ನ ಬಿಡ್ರಿ ಅಕ್ಕರ್ ಅಕ್ಕರ್ ಬಿಡ್ರಿ ಪಾಪ, ಯಾ ಇರ್ಲಿ ಬಿಡ್ರಿ ಪಾಪ, ಈ ನಮ್ಮ ಸಿಂಗರ್ನ ಕರ್ಕೊಂಡು ಹೊಂಟ್ರಿ ನೀವು ಅಲ್ಲಿ. ಇರ್ಲಿ ಬಿಡು, ಸಮಾಧಾನ.
ಆಯ್ತು ಬಿಡ. ಮೊದಲು ಬರ್ತೀರಿ ಜನಪದ ಹಾಡು. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡ ನೋವ ಚಂದಕ ತಂದೇನ ತಂಗಿ. ಈಗ ಬಂದ್ರು ಈ ಜನಪದ ಹಾಡುಗಳು ಎಂತವು? ಗಿಡ್ಡಿ ಬರ್ತಾಳ ನೋಡ ಸಂಧ್ಯಾಗ ನಿಂತನಾಗ. ಸಂಧ್ಯಾಗ ಯಾಕೆ ಮಾಡ್ತೀರಿ, ಇಲ್ಲೇ ಮಾಡ. ಇನ್ನು ಮೊದಲು ಬರ್ತಿದ್ರು ಜನಪದ ಹಾಡುಗಳು. ಸುಸಿ ಬಂದ ಬಂದ ಬರಸದಾಗ ನನ್ನ ಮಗ ಬ್ಯಾರಿ ಆದ, ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ, ತನ್ನ ತಾಯಿ ಅಂತ ಜನಪದ ಹಾಡುಗಳು. ಬಾರೋ ಕಟಾನ. ಈಗ ಬಂದ್ರು ಈ ಜನಪದ ಹಾಡುಗಳು ಎಂತವು? ಪೋದ್ ಕೊಟ್ಟಾಳು, ಪೋದ್ ಕೊಟ್ಟಾಳು ನಮ್ಮ ಮಾವನ ಮಗಳ ನಿನ್ನಿಂದ ಮಣ್ಣಿ. ಇನ್ ಈಗ ಬಂದ್ರು ಜನಪದ ಹಾಡುಗಳು. ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ ಇಳಕಲ್ ಸೀರಿ ತೊಡ್ತೀನಂದ್ರ ನನ್ನ ನಂಬರ್ಕ ಮಾಡ್ರಲಿ. ಅದಕ್ಕೆ ಏನ್ರಿ ಅವ್ರ ಇವು ಮಕ್ಕಳಲ್ರಿ ಇವು. ಏನ್ ಮಕ್ಕಳಲ್ಲಿ ಇವು? ಏನೋ ದೇವ್ರ ಮಕ್ಕಳಲ್ಲಿ ಇಕ್ಕಳುಗಳು ನೀವು. ನೋಡಿ ಎರಡು ಚಂದ ಹಾಡುದು ದೇವ್ರ ಮಕ್ಕಳು. ಇನ್ನು ಮೊದಲು ಬರ್ತದ್ರಿ ಜನಪದ ಹಾಡುಗಳು. ಕಡ್ಲಿ ಮಟ್ಟಿಯ ಕಾಶಿ ಬಾಯಿಯ ಶೀಲದ ಚಾರಿತ್ರ್ಯ ಕೇಳಿದ ಜನಮನ ಪಾವಿತ್ರ್ಯ, ಕೇಳಿದ ಜನಮನ ಪಾವಿತ್ರ್ಯ. ಈಗ ಬಂದ್ರಿ ಜನಪದ ಹಾಡುಗಳು ಎಂತವು? ಕುಣಿತಾಳು ಕಾಲ ನೆಲಕದ ಜಿಗಿತಾಳು. ಈಗ ಬಂದ್ರು ಓಣಿ ಹಿಡಿತನ ಬರುವಾಗ, ಸಮಾಜ ಓಣಿ ಹಿಡಿತನ ಬರುವಾಗ ಮನಸಾತು. ಅಂದ ಮ್ಯಾಗ ನನ್ನ ಹುಡುಗಿನ ಮಾಡ್ರಿ. ಬರ್ರಿ ಇಲ್ಲಿ ಒಂದು 4 ಮಂದಿ ಹುಡುಗರು, 4 ಮಂದಿ ಹುಡುಗಿಯರು ಬರ್ರಿ. ಬಾಪಟ ಬಾಪ ಬಾ ಶಾಣೆ ಬಾ, ಬರ್ರಿ ಬರ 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 ಬಾಯ್ ಬಾಯ್ ಬಾ ಪುಟ್ಟ. ಏ ಭಾಳ ಚಲೋ ಅದಾರ ಹುಡುಗರು. ಕಾಕ ಅವಾಗಿನ ಹನುಮಂತ ಕಾಕ, ಹಾ ಅವಾಗಿಂದ ನೈವೇದ್ಯ ತೋರ್ಸ. ಏನ್ ನಂದೆಲ್ಲ ಆಗೈತಿ.
ಈಗ ಬಂದ್ರೆ ಅದ್ರೊಳಗೆ ಹಾಡುಗಳೇ ಇಲ್ಲ. ಏ ಮೊದಲು ಬರ್ತಿದ್ರಿ, ದೊಡ್ಡ ಮಗಳು ಬೇಕು ನನ್ನ ಅಳಿಯ, ನಿನ್ ಚಿಕ್ಕ ಮಗಳು ಬೇಕು ನನ್ನ ಅಳಿಯ, ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ಅತ್ತಿ. ಇವ್ ನೋಡಿ ವಿಡಿಯೋ ನೀನೇ ಬೇಕ. ಈಗ ಬಂದ್ರಿ ಅದ್ರೊಳಗೆ ಹಾಡುಗಳೇ ಇಲ್ಲ, ಬರೇ ಮ್ಯೂಸಿಕ್. ಯಾವ್ದಂದ್ರೆ ಹಾ ಡಿಚಕ್ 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 ಡಿಜೆ ಡಿಜೆ ಪರಮಾನಂದವಾಡಿ ಪರಮಾನಂದ
ಏ ವಿನಾಯಕ್ ಗೋಳಸ್ಗೆ, ಡಿಜೆ ಅರವಿಂದ, ವಿನಾಯಕ್ ಗೋಳಸ್ಗೆ.
ಎಲ್ಲ ಬರ್ತಾವ, ಉಮರಾಣಿ ಎಲ್ಲ ಬರ್ತಿರ್ತಾವಲ್ಲ ಅಂತ ಕಾಲಿದೆ. ಯಾಕಪ್ಪ ಅಂತಂದ್ರ ಹಳೆ ಜನಪದಗಳನ್ನ ದಯವಿಟ್ಟು ಕೇಳ್ರಿ. ಯಾಕಂದ್ರೆ ನಿಜವಾಗ್ಲೂ ನಂಗೆ ಬಹಳ ಖುಷಿ ಆಯ್ತು. ಯಾಕಪ್ಪ ಅಂತಂದ್ರೆ ಒಂದು ಗಣಪತಿ ಸಾಂಗ್ ಆದ ನಂತರ, ದೇವ್ರ ಹಾಡು ಆದ ನಂತರ ಎಲ್ಲಿ ಬೇಕಲ್ಲಿ ನೋಡ್ರಿ ಬರೇ ಚಾಲನ ಆಗ್ಬಿಡ್ತಾವ್ರಿ. ಎಲ್ಲಾ ಕಡೆ ಬೇರೆ ಬೇರೆ ಜನಪದಗಳು ಶುರು ಆಗ್ಬಿಡ್ತಾವ. ಅಂತ ಒಂದು ಕಾಲದಾಗೂ ಸಹಿತ, ಇಂಥ ಕಾಲದಾಗೂ ಸಹಿತ, ಟ್ರೆಂಡ್ ಚೇಂಜ್ ಆದ ಕಾಲದಾಗೂ ಸಹಿತ ಹಳೇ ಸಾಂಗ್ಗಳನ್ನ ಕೇಳ್ಕೊಂತ ಇಷ್ಟೊತ್ತವರೆಗೂ ಕುಂತಿರಿ. ಅದಕ್ಕ ನಾವು ಕೋಟಿ ನಮನಗಳನ್ನ ಸಲ್ಲಿಸ್ತೀವಿ. ಯಾಕಂದ್ರೆ ಅದ್ಭುತವಾದಂತಹ ಊರು ನಮ್ಮ ಆಲಗುಂಡಿ ಅಂತ ಹೇಳಕ್ ದೊಡ್ಡ ಹೆಮ್ಮೆ ಆಗತ್ತೆ. ಅಂತ ಅದ್ಭುತ ಜನಪದಗಳನ್ನ, ಹಳೇ ಕಾಲದ ಗೀತೆಗಳನ್ನ ಕೇಳ್ತೀವಿ. ತಮ್ಗೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಸಾಮಾನ್ಯವಾಗಿ ಹೋಟೆಲ್ಗಳಿಗೆ ಎಷ್ಟು ಬಾಗಿಲು ಇರ್ತಾವ್ರಿ? ಅದ್ ನೀ ಹೋಗಿದ್ದದು 12. ನಾ ಹೋಗಿನ್ರಿ, ಅದಕ್ಕೆ ಎರಡು ಬಾಗಿಲಿದ್ದು. ಎರಡು ಬಾಗಿಲ ಮೇಲೆ ಬಿತ್ತು, ಎರಡು ಬಾಗಿಲ ಮೇಲೆ ಬರ್ದಿದ್ರು ಒಳಗಡೆ ಬರ್ತಾರ ಹೊರಗಡೆ ಹೋಗ್ತಾರ ಅಂತೇಳಿ. ತಿನ್ನಾಕ ಹೋಗ್ಬೇಕ್ರಲ್ಲ, ಒಳಗಡೆ ಅಂತ ಬರ್ದದ್ದು ಬಾಗಿಲ್ನಾಗ ಹೋದ್ರಿ. ಅಲ್ಲಿ ನೋಡ್ತಾರ, ಅಲ್ಲಿ ಎರಡು ಬಾಗಿಲು, ವೆಜ್ ತಿಂದ್ರು ನಾನ್ ವೆಜ್ ತಿಂದ್ರು ಅಂತ ಹೇಳಿ. ನಾನು ವೆಜ್ ತಿನ್ನೋಣ ಅಂತ ವೆಜ್ ಬಾಗಿಲಾಗ ಹೋದ್ರಿ. ಅಲ್ಲಿ ನೋಡ್ತಾರ ಮತ್ತೆ ಅಲ್ಲಿ ಎರಡು ಬಾಗಿಲು, ಬಿಸಿದು ತಿಂದ್ರು ತಂಗ್ಳು ತಿಂದ್ರು ಅಂತೇಳಿ. ಹೋಟೆಲ್ಗೆ ಬಂದ್ರೆ ವೆಜ್ ತಿನ್ನಾಕತ್ತೀನಿ, ಬಿಸಿದ ತಿಂದ್ರೆ ಚಲೋ ಇರ್ತೈತೆ ಅಂತೇಳಿ ಬಿಸಿ ಅಂತ ಬರ್ದದ ಬಾಗಿಲಾಗ ಹೋದ್ರಿ. ಅಲ್ಲಿ ಹೋಗಿ ನೋಡ್ತಾರ ಮತ್ತೆ ಅಲ್ಲಿ ಎರಡು ಬಾಗಿಲು, ಹುಡುಗಿ ತಿನ್ನಿಸ್ಬೇಕು ಹುಡುಗ ತಿನ್ನಿಸ್ಬೇಕು ಅಂತೇಳಿ. ಹೋಟೆಲ್ಗೆ ಬಂದಿನಿ ವೆಜ್ ತಿನ್ನಾಕತ್ತೀನಿ, ಬಿಸಿದ ಹಿಂಗ ರಿಯಾಕ್ಷನ್ ಇತ್ತು ನಂದು. ಹುಡುಗಿ ಏನಂತ್ಲಿ, ಹುಡುಗಿ ತಿನ್ನಿಸ್ರೆ ಮತ್ತೊಂದೆರಡು ರೊಟ್ಟಿ ಹೆಚ್ಚಿಗೆ ಹೋಗ್ತಾವ ಅಂತೇಳಿ ಹುಡುಗಿ ಅಂತ ಬರ್ತದ ಬಾಗಿಲ್ನಾಗ ಹೋದ್ರಿ. ಅಲ್ಲಿ ನೋಡ್ತಾನ ಅಲ್ಲಿ ಎರಡು ಬಾಗಿಲು, ರೊಕ್ಕ ಕೊಟ್ಟು ತಿಂದ್ರು ಪುಗುಸಟ್ಟೆ ತಿಂದ್ರು ಅಂತೇಳಿ. ಹೋಟೆಲ್ಗೆ ಬಂದ್ರೆ ವೆಜ್ ತಿನ್ನಾಕತ್ತೀನಿ, ಬಿಸಿದ ಹುಡುಗಿ ತಿನ್ಸಾಕತ್ತಾಳ, ಪುಗುಸಟ್ಟೆ ತಿಂದ್ರೆ ಚಲೋ ಇರ್ತೈತೆ ಅಂತೇಳಿ ಪುಗುಸಟ್ಟೆ ಅಂತ ಬರ್ದಿದ್ದ ಬಾಗಲ್ನ್ಯಾಗ ಹೋಗಿ ಆ ಸೈಡ ಈ ಸೈಡ ನಿಂತು ನೋಡ್ತೀನಿ, ಹೋಟೆಲ್ ಹೊರಗೆ ಬಂದ್ ನಿಂತೀನಿ. ನಾಲ್ಕು ಮಂದಿ ಹೆಣ್ಮಕ್ಳು ಬಾಂಡೆ ತೊಳೆಯತ್ತಾರ. ಇನ್ನು ನನಗೆ ಮುಸ್ರಿ ನೀರ ಕೊಡಿಸ್ತಾರ ಬಾ ಅಂತ ವಾಪಸ್ ಮಾಡ್ರಿ. ನಾ ನೋಡ್ರಿ, ಮದುವೆ ಆದ ಹೊಸದ್ರನಾಗ ಎಷ್ಟು ಚಂದ ಇರ್ತೈತ್ರಿ ಗಂಡ ಹೆಂಡತಿ ಪ್ರೀತಿ, ಭಾಳ ಚಂದ ಇರ್ತೈತಿ ಮದುವೆ ಆದ ಹೊಸದ್ರನಾಗ.